ಜನಮಿತ್ರ ಫಟಾಫಟ್ ಮಾಹಿತಿ. ಏನಿದು ಆರ್‌ಟಿಐ? ಆರ್‌ಟಿಐನಲ್ಲಿ ಏನೆಲ್ಲ ಮಾಹಿತಿ ಪಡೆಯಬಹುದು? ಅರ್ಜಿ ಸಲ್ಲಿಸೋದು ಹೇಗೆ? Right to information ಅಂದ್ರೆ ಮಾಹಿತಿ ಹಕ್ಕು ಕಾಯ್ದೆ 2005ರ ಆರ್ಟಿಕಲ್ 19ರ ಅಡಿಯಲ್ಲಿ ಮೂಲಭೂತ ಹಕ್ಕಿನ ಸ್ಥಾನಮಾನವನ್ನ ನೀಡಲಾಗಿದೆ. ಇದು ಭಾರತ ಸರ್ಕಾರದ ವಿವಿಧ ಸಾರ್ವಜನಿಕ ಪ್ರಾಧಿಕಾರಗಳು ಮತ್ತು ರಾಜ್ಯ ಸರ್ಕಾರಗಳು ಸರ್ಕಾರಿ ಮಾಹಿತಿಗಾಗಿ ನಾಗರಿಕರ ವಿನಂತಿಗಳಿಗೆ ಸಮಯೋಚಿತವಾಗಿ ಪ್ರತಿಕ್ರಿಯಿಸುವ ಕಾಯಿದೆ. ಆರ್‌ಟಿಐ ಉದ್ದೇಶ ಏನು? ನಾಗರಿಕ ಸಬಲೀಕರಣ, ಸರ್ಕಾರದ ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಉತ್ತೇಜಿಸುವುದು, ಭ್ರಷ್ಟಾಚಾರವನ್ನು ನಿಗ್ರಹಿಸಿ ನಮ್ಮ ಪ್ರಜಾಪ್ರಭುತ್ವವು ನಿಜಾರ್ಥದಲ್ಲಿ ಜನರಿಗಾಗಿ ಕೆಲಸ ಮಾಡುವಂತೆ ಮಾಡುವುದು, ಸರ್ಕಾರದ ಚಟುವಟಿಕೆಗಳ ಬಗ್ಗೆ ನಾಗರಿಕರಿಗೆ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಈ ಕಾಯ್ದೆ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಯಾವ ಮಾಹಿತಿಗಳು ಸಿಗೋದಿಲ್ಲ? ಆಂತರಿಕ ಭದ್ರತೆ, ವಿದೇಶಗಳೊಂದಿಗಿನ ಸಂಬಂಧಗಳು, ಬೌದ್ಧಿಕ ಆಸ್ತಿ ಹಕ್ಕುಗಳು, ಸಂಸದೀಯ ವಿಶೇಷಾಧಿಕಾರದ ಉಲ್ಲಂಘನೆ ಮತ್ತು ತನಿಖೆಗೆ ಅಡ್ಡಿಪಡಿಸುವ ಮಾಹಿತಿಯನ್ನು ಸಾರ್ವಜನಿಕರೊಂದಿಗೆ ಹಂಚಿಕೊಳ್ಳಲಾಗುವುದಿಲ್ಲ. ಏನೆಲ್ಲ ಮಾಹಿತಿ ಕೇಳಬಹುದು? ಸರ್ಕಾರವು ಸಂಸತ್ತಿಗೆ ಬಹಿರಂಗಪಡಿಸಬಹುದಾದ ಯಾವ ಮಾಹಿತಿಯನ್ನಾದರೂ ನಾಗರಿಕರು ಕೇಳಬಹುದು. ಅರ್ಜಿ ಸಲ್ಲಿಸೋದು ಹೇಗೆ? rtionline.karnataka.gov.in ಪುಟದಲ್ಲಿ ಅರ್ಜಿಯ ಪಠ್ಯವನ್ನು ಆರ್‌ಟಿಐ ವಿನಂತಿ ನಮೂನೆಯ ನಿಗದಿತ ಕಾಲಂನಲ್ಲಿ ಬರೆಯಬಹುದು. ಅರ್ಜಿ 3000 ಅಕ್ಷರಗಳವರೆಗೆ ಮಾತ್ರ ಸೀಮಿತವಾಗಿದೆ. ಅಪ್ಲಿಕೇಶನ್ನ ಪಠ್ಯ 3000ಕ್ಕಿಂತ ಹೆಚ್ಚು ಅಕ್ಷರಗಳನ್ನು ಹೊಂದಿದ್ದರೆ ಅದನ್ನು ಫಾರ್ಮ್ನ ಬೆಂಬಲ ದಾಖಲೆ ಕಾಲಂನಲ್ಲಿ ಪಿಡಿಎಫ್ ಅಪ್ಲೋಡ್ ಮಾಡಬಹುದು. ಬಿಪಿಎಲ್ ಅಲ್ಲದ ಅರ್ಜಿದಾರರು ನಿಗದಿತ ಆರ್‌ಟಿಐ ಶುಲ್ಕವನ್ನು ಪಾವತಿಸಲು ಪಾವತಿ ಮಾಡಿ ಬಟನ್ ಕ್ಲಿಕ್ ಮಾಡಬೇಕು. ಅರ್ಜಿದಾರರು ನಿಗದಿತ ಶುಲ್ಕವನ್ನು SBI payment gateway, internet banking, Master, ವೀಸಾದ credit, debit card, UPI ಮೂಲಕವೂ ಪಾವತಿ ಮಾಡಬಹುದು. ಆರ್‌ಟಿಐ ನಿಯಮಗಳು 2012ರ ಪ್ರಕಾರ ಬಡತನ ರೇಖೆಗಿಂತ ಕೆಳಗಿರುವ ನಾಗರಿಕರು ಯಾವುದೇ ಶುಲ್ಕವನ್ನು ಪಾವತಿಸುವ ಅಗತ್ಯವಿಲ್ಲ. ಬಿಪಿಎಲ್ ಅರ್ಜಿದಾರರು ಸರ್ಕಾರದಿಂದ ನೀಡಲಾದ ಪ್ರಮಾಣಪತ್ರದ ಪ್ರತಿಯನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕು. ಅರ್ಜಿಯನ್ನು ಸಲ್ಲಿಸಿದ ನಂತರ ವಿಶಿಷ್ಟ ನೋಂದಣಿ ಸಂಖ್ಯೆಯನ್ನು ನೀಡಲಾಗುತ್ತದೆ. ಇದನ್ನು ಅರ್ಜಿದಾರರು ಮುಂದಿನ ಮಾಹಿತಿಗಾಗಿ ಬಳಸಬಹುದು. ಆನ್ಲೈನ್ ಪೋರ್ಟಲ್ ಮೂಲಕ ಸಲ್ಲಿಸಿದ ಅರ್ಜಿಯು ಆಯಾ ಸಚಿವಾಲಯ ಅಥವಾ ಇಲಾಖೆಯ ನೋಡಲ್ ಅಧಿಕಾರಿಗೆ ತಲುಪುತ್ತದೆ. ನೋಡಲ್ ಅಧಿಕಾರಿ ಈ ಅರ್ಜಿಯನ್ನ ಇಮೇಲ್ ಮೂಲಕ ಸಂಬಂಧಪಟ್ಟ ಸಿಪಿಐಒಗೆ ರವಾನಿಸುತ್ತಾರೆ. ಇವೆಲ್ಲ ಸರಿ, ಮುಖ್ಯವಾಗಿ ಈ ಆರ್‌ಟಿಐ ಸೌಲಭ್ಯ ಬಳಸಿ ಒಂದಷ್ಟು ಜನ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ವೈಯಕ್ತಿಕ ಹಗೆ ಸಾಧಿಸೋದು ಇತ್ಯಾದಿ ವಿಚಾರಗಳಿಗೂ ಬಳಸ್ತಿದ್ದಾರೆ ಅನ್ನೋ ದೂರುಗಳು ಅಧಿಕಾರಿಗಳಿಂದ ಕೇಳಿಬರ್ತಿವೆ. ಹೀಗಾಗಿ ನಿಮ್ಮ ಮಾಹಿತಿ ಹಕ್ಕಿನ ಉದ್ದೇಶ ಒಳ್ಳೆಯದೇ ಆಗಿರ್ಲಿ ಅನ್ನೋದು ಜನಮಿತ್ರದ ಆಶಯ. ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ ಜನಮಿತ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.